ಹಾಯ್ ಹಲೋ ನಮಸ್ಕಾರ, welcome back to my YouTube channel and another video. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡವಾಗಿ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಜವಾರಿ ಮಂದಿ ಟೀಮ್ ಮತ್ತು ಇದರ ಕ್ಯಾಪ್ಟನ್ ಆಗಿ ಹನುಮಂತ ಅವರು ಆಗಿದ್ದಾರೆ. ಇನ್ನೊಂದು ಟೀಮ್ ಗೌತಮಿ ಅವ್ರದ್ದು ಹನ್ನೊಂದರ ಅಬ್ಬರ ಅಂತ. ನಿನ್ನೆ ಸಂಚಿಕೆಯಲ್ಲಿ ಜವಾರಿ ಮಂದಿ ಡ್ರಮ್ಮಲ್ಲಿ ತಳ್ಕೊಂಡು ಹೋಗಿ ಬ್ಯಾಗ್ನ ಎತ್ಕೊಂಡು ಹೋಗಿ ತೂಕ ಮಾಡಬೇಕಿತ್ತು. ಈ ಟಾಸ್ಕ್ನಲ್ಲಿ ಜವಾರಿ ಮಂದಿ ತಂಡ ವಿನ್ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಹನ್ನೊಂದರ ಅಬ್ಬರ ಈ ಟೀಮ್ನಲ್ಲಿ ಈ ಟಾಸ್ಕ್ನಲ್ಲಿ ಸೋತರು. ಹಾಗೆ ಜವಾರಿ ಮಂದಿ ಟೀಮಿಂದ ಕ್ಯಾಪ್ಟನ್ಸಿ ಟಾಸ್ಕ್ಗೆ bhavyagowda ನ ಸೆಲೆಕ್ಟ್ ಮಾಡಿದ್ರು ಹನುಮಂತು ಅವರು. ಹಾಗೆ ಹನ್ನೊಂದರ ಅಬ್ಬರ ಟೀಮಿಂದ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಿಟ್ಟರು ಉಗ್ರಮಂಜು ಅವ್ರನ್ನ ಗೌತಮಿಯರು. ಹಾಗೆ ಇನ್ನೊಂದು ಟಾಸ್ಕ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಬಿಗ್ ಬಾಸಿಂದ. ಸೊ ಅದನ್ನು ಸೆಕೆಂಡ್ನೇ ಟಾಸ್ಕ್ ಅಂತಲೂ ಹೇಳ್ಬೋದು. ಸೊ ಬಾಲ್ ತೆಗೆದುಕೊಂಡು ಕೊನೆ ಹೆಡ್ಗೆ ಕಳಿಸ್ಬೇಕು, ಮಧ್ಯೆ ಹೋಲ್ ಇರುತ್ತೆ, ಅದರಲ್ಲಿ ಹೋಗಬಾರ್ದು. ನೀಟಾಗಿ ಕೊನೆ ಹೆಡ್ಜಿಗೆ ಹೋಗಿ ಅಲ್ಲೊಂದು ಹೋಲ್ ಇರುತ್ತೆ, ಆ ಹೋಲಲ್ಲಿ ಹೋಗಿ ಬೀಳಬೇಕು ಬಾಲು. ಸೊ ಇದರಲ್ಲಿ ನಾಲ್ಕು ಜನ ಆಟ ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಜವಾರಿ ಮಂದಿ ಟೀಮಿಂದ ಹನುಮಂತ ಮತ್ತೆ ಐಶ್ವರ್ಯ ಅವರು, ರಜತ್, ಗೋಲ್ಡ್ ಸುರೇಶ್ ಅವರು, ಈ ನಾಲ್ಕು ಜನ ಈ ಟಾಸ್ಕ್ನ ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಹನ್ನೊಂದರ ಅಬ್ಬರ ಟೀಮಿಂದ gouthamijadav, trivikram, mokshitha pai, ಚೈತ್ರ ಕುಂದಾಪುರ ಈ ಟಾಸ್ಕ್ನ ಆಡ್ತಿದ್ದಾರೆ. ಜವಾರಿ ಮಂದಿಯಿಂದ ನಾಲ್ಕು ಜನ ವರ್ಸಸ್ ಹನ್ನೊಂದರ ಅಬ್ಬರ ಇಂದ ನಾಲ್ಕು ಜನ ಆಪೋಸಿಟ್ ಆಗಿ ಆಟ ಟಾಸ್ಕ್ನ ಆಡ್ತಿದ್ದಾರೆ ಅಂತಾನೆ. ಈ ಟಾಸ್ಕ್ನಲ್ಲಿ ಫಸ್ಟ್ trivikram ಅವರು ಆಟ ಆಡ್ತಾರೆ.
ಹೇಳ್ಬೋದು.
ಆ ಟೀಮಿಂದ ರಜತ್ ಅವರು ಆಟ ಆಡ್ತಾರೆ. ಅದರಲ್ಲಿ ಫಸ್ಟ್ ಬಂದು trivikram ಆಟ ಆಡಿ ಮುಗಿಸ್ತಾರೆ. ಹಾಗೆ ಸೆಕೆಂಡ್ ಆಗಿ ಗೌತಮಿ ವರ್ಸಸ್ ಐಶ್ವರ್ಯ ಅವರು ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. ಲಾಸ್ಟ್ನಲ್ಲಿ ಐಶ್ವರ್ಯ ಅವರು ತುಂಬ ಕಷ್ಟ ಪಡ್ತಿರ್ತಾರೆ. ಅದಕ್ಕೆ ಹನುಮಂತ ಅವರು ತುಂಬ ಸ್ಪೀಡಾಗಿ ಹಾಕಬೇಡಿ, ಸ್ಲೋ ಆಗಿ ಆಡಿ ಅಂತ ಗೋಡೆಗೆ ಹೋಗಿ ಅವ್ರ ಬೇಸರನ ಹಾಕ್ತಿರ್ತಾರೆ. ಪ್ರೋಮೋದಲ್ಲಿ ನೋಡಿರ್ಬೋದು. ಹಾಗೆ ಗೌತಮಿ ಅವರು ಆಟ ಆಡುವಾಗ ಮಂಜಣ್ಣ ಅವರು ಬಂದು ಆಕಾಶದಲ್ಲಿ ನೀ ದೀಪವಾದೆ ಅಂತ ಡಿಸ್ಟರ್ಬ್ ಮಾಡ್ತಿರ್ತಾರೆ. ಅದಕ್ಕೆ ಶಿಶಿರ್ ಉಸ್ತುವಾರಿ ಆಗಿರ್ತಾರೆ. ಸೊ ಶಿಶಿರ್ ಅವರು ಸುಮ್ಮನೆ ಇರಿ ಮಂಜಣ್ಣ, ಯಾಕೆ ಹಿಂಗೆ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಆದರೂ ಅವರು ಕಂಟಿನ್ಯೂ ಮಾಡ್ತಾರೆ ಅಂತಲೇ ಹೇಳ್ಬೋದು. ಗೌತಮಿ ಹಾಗೂ ಮಂಜಣ್ಣನ ನಡುವೆ ಜಗಳ ಆಗುತ್ತೆ. ಅದರಿಂದ ಈ ಟಾಸ್ಕ್ನಲ್ಲಿ ಗೌತಮಿ ಅವರು ಸೋಲ್ತಾರೆ. ಹಾಗೆ ಐಶ್ವರ್ಯ ಅವರು ಈ ಟಾಸ್ಕ್ನಲ್ಲಿ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ಟಾಸ್ಕ್ನಲ್ಲಿ ಉಸ್ತುವಾರಿ ಬಂದು ಜವಾರಿ ಮಂದಿಯಿಂದ ಶಿಶಿರ್ ಅವರು ಆಗಿರ್ತಾರೆ. ಹಾಗೆ ಹನ್ನೊಂದರ ಅಬ್ಬರ ಕಡೆಯಿಂದ ಉಸ್ತುವಾರಿಯಾಗಿ ಮಂಜಣ್ಣ ಅವರು ಆಗಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ಟಾಸ್ಕ್ನಲ್ಲಿ ಜವಾರಿ ಮಂದಿ ಗೆದ್ದು ಬೀಗ್ತಾರೆ. ಹಾಗೆ ಈ ಟಾಸ್ಕ್ನಲ್ಲಿ ಗೋಲ್ಡ್ ಸುರೇಶ್ ಅವರು ತುಂಬ ಚೆನ್ನಾಗಿ ಆಟ ಆಡಿರ್ತಾರೆ. ಅದಕ್ಕೆ ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಮಾಡ್ತಾರೆ ಹನುಮಂತು ಅವರು. ಹಾಗೆ ಹನ್ನೊಂದರ ಅಬ್ಬರ ಟೀಮಿಂದ ಮೋಕ್ಷಿತಾ ಅವರನ್ನು ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಇಡ್ತಾರೆ ಗೌತಮಿ ಅವರು ಅಂತಲೇ ಹೇಳ್ಬೋದು. ಹಾಗೆ ಸೆಕೆಂಡ್ ಟಾಸ್ಕ್ನಲ್ಲೂ ಜವಾರಿ ಮಂದಿ ವಿನ್ ಆಗಿದೆ. ಸೊ ಈ ವಾರ ಕೊಟ್ಟಿರೋ ಎಲ್ಲ ಟಾಸ್ಕ್ನಲ್ಲೂ ಜವಾರಿ ಮಂದಿ ವಿನ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ನಾಳೆನ ಎಪಿಸೋಡ್ನಲ್ಲಿ ತೋರಿಸ್ತಾರೆ ಕ್ಯಾಪ್ಟನ್ಸಿ ಟಾಸ್ಕ್ ಯಾರು ಆಡ್ತಾರೆ ಅಂತ. ಟಾಸ್ಕ್ ಎಲ್ಲ ಮುಗ್ದಾದ್ಮೇಲೆ ಮಂಜಣ್ಣ ಮತ್ತೆ ಗೌತಮಿ ಅವರು ಜಗಳ ಆಡ್ತಾರೆ ಅಂತಾನೆ ಅನ್ಬೋದು. ಸೊ ಅವರು ಟಾಸ್ಕ್ ಆಟ ಆಡುವಾಗ ಇವರು ಬಂದು ಆಕಾಶದಲ್ಲಿ ನೀರ್ ದೀಪವಾದೆ ಅಂತ ಡಿಸ್ಟರ್ಬ್ ಮಾಡಿ ಅವ್ರನ್ನ ಆ ಟಾಸ್ಕ್ನಲ್ಲಿ ಸೋಲೋ ಥರ ಮಾಡ್ತಾರೆ. ಸೊ ಅದರಿಂದ ಗೌತಮಿ ಅವ್ರಿಗೆ ಸಿಟ್ಟು ಬಂದು ನೀವು ಯಾಕೆ ಹಿಂಗೆ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಆಮೇಲೆ ಗೌತಮಿಯವರು ಕ್ಯಾಪ್ಟನ್ ರೂಮಿಗೆ ಹೋಗ್ತಾರೆ. ಅವಾಗ ಮಂಜಣ್ಣ ಅವರು ಹೋಗ್ತಾರೆ, ಬರಬೇಡಿ ನೀವು ಅಂತ ಹೇಳ್ತಾರೆ. ಅವರಿಬ್ಬರದಲ್ಲಿ ಕ್ಲಾಶ್ ಆಗಿದೆ ಅಂತಲೇ ಹೇಳ್ಬೋದು. ಇವರಿಬ್ಬರಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಾರದ ಕ್ಯಾಪ್ಟನ್ ಯಾರು ಆಗಬಹುದು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫೇವ್ರೆಟ್ ಟೀಮ್ ಯಾವ್ದಂತ ಕಮೆಂಟ್ ಮಾಡಿ. ಜವಾರಿ ಮಂದಿಯಾರ ಹನ್ನೊಂದರ ಅಬ್ಬರ ಟೀಮ್ ನಿಮ್ಮ ಫೇವ್ರೆಟ್ ಕ ಯಾವ ಟೀಮ್ ಅಂತ ಕಮೆಂಟ್ ಮಾಡಿ. ಮತ್ತು ಈ ವಾರ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡಿ.